ಸರೋಜಮ್ಮ ನಿಧನರಾದ ಬಳಿಕ ಈಗಾಗಲೇ ಅಂತಿಮ ದರ್ಶನಕ್ಕೆ ಅವರ ಮನೆ ಮುಂದೆ ವ್ಯವಸ್ಥೆ ಆಗಿದೆ. ಬಟ್ ರವೀಂದ್ರ ಕಲಾಕ್ಷೇತ್ರದಲ್ಲಿ ವ್ಯವಸ್ಥೆ ಆಗುತ್ತಾ, ಇದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆಯಂತೆ. ಮತ್ತೆ ಅಂತಿಮ ಕ್ರಿಯೆ ಅಂತ ಬಂದಾಗ, ಅಂತ್ಯಕ್ರಿಯೆ ಅಂತ ಬಂದಾಗ ಕೊಡಿಗೆಹಳ್ಳಿಯಲ್ಲೇ ಆಗುತ್ತಾ, ಅಲ್ಲೇನೋ ಜಾಗದ ಸಮಸ್ಯೆ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಏನ್ ಸಿದ್ಧತೆ ನಡೀತಾ ಇದೆ, ಕುಟುಂಬಸ್ಥರು ಏನ್ ಹೇಳ್ತಾರೆ?
ಸೌಖ್ಯ, ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಖಾಸಗಿ ಆಸ್ಪತ್ರೆಯಲ್ಲಿ ಬಿ ಸರೋಜಾದೇವಿಯವರು ವಿಧಿವಶರಾಗಿರುವಂಥದ್ದು. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ನಿಧನವನ್ನು ಹೊಂದಿದ್ದಾರೆ. ಮುಖ್ಯವಾಗಿ ನಾವು ನೋಡ್ಬೋದು, ಈಗ ಮಲ್ಲೇಶ್ವರಂನ ಅವರ ನಿವಾಸ ಅಲ್ಲಿದ್ದೀವಿ. ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು, ಚಿತ್ರರಂಗದ ಗಣ್ಯರು, ನಟ ನಟಿಯರು, ನಿರ್ದೇಶಕರು, ಹಾಗೇನೆ ಸ ಕಲಾವಿದರೆಲ್ಲರೂ ಕೂಡ ಇವರ ಗರಡಿಯಲ್ಲೇ ಬೆಳೆದಂತಹ ಹಲವು ಕಲಾವಿದರ ಈಗ ಬಿ ಸರೋಜಾದೇವಿಯವರ ಮನೆಗೆ ಬರ್ತಿದ್ದಾರೆ. ಸುಮಾರು ಆರು ದಶಕಗಳಲ್ಲಿ ಚಿತ್ರರಂಗದ ಸೇವೆ ಮಾಡಿರುವಂಥ ಇವರು ಸುಮಾರು ಐದು ಭಾಷೆಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಪದ್ಮಭೂಷಣ ಪ್ರಶಸ್ತಿಯನ್ನು ಪುರಸ್ಕೃತರಾಗಿದ್ದಾರೆ. ತಮ್ಮ ಹದಿನೇಳನೇ ವಯಸ್ಸಿನಲ್ಲಿ ಚಿತ್ರರಂಗಕ್ಕೆ ಬಂದಂತಹ ಮೇರು ನಟಿ ಅಂತಲೇ ಕರೆಸ್ಕೊಳ್ಳುವಂತಹ ಬಿ ಸರೋಜಾದೇವಿಯವರು. ಹಾಗಾಗಿ ಅವರ ಪಾರ್ಥಿವ ಶರೀರವನ್ನು ಅಂತಿಮ ನಮನ ಸಲ್ಲಿಸಲಿಕ್ಕೆ, ಪಾರ್ಥಿವ ಶರೀರಕ್ಕೆ ಅಂತಿಮ ನಮನವನ್ನು ಸಲ್ಲಿಸಲಿಕ್ಕೆ ಅಭಿಮಾನಿಗಳ ವರ್ಗ ಅಥವಾ ಅಭಿಮಾನಿಗಳೇ ಬಂದು ಬರ್ತಾ ಇರುವಂಥದ್ದು. ಸ ಈಗಾಗಲೇ ಬೆಳಗ್ಗೆ ನಟ ಉಪೇಂದ್ರ ಹಾಗೇನೆ ಜಗ್ಗೇಶ್ ಅವರು ಕೂಡ ಬಂದಿದ್ದರು, ತಾರಾ ಬಂದಿದ್ದರು. ಹಾಗೇನೆ ಚಿತ್ರರಂಗದ ಅದರಲ್ಲೂ ಕೂಡ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಸದಸ್ಯರುಗಳು ಹಾಗೇನೆ ಹಿಂದಿನ ಸದಸ್ಯರುಗಳು ಕೂಡ ಬರ್ತಾ ಇದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅವರ ಅಂತಿಮ ಸಂಸ್ಕಾರವನ್ನು, ವಿಧಿವಿಧಾನವನ್ನು ಎಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ ಈಗ ಕುಟುಂಬಸ್ಥರ ಜೊತೆ ಚರ್ಚೆ ಮಾಡಲಾಗ್ತಾ ಇದೆ. ಮಗಳು ಹೊರದೇಶದಲ್ಲಿ ನಿನ್ನೆ ಅಷ್ಟು ಹೊರದೇಶಕ್ಕೆ ನಿನ್ನೆ ಅಷ್ಟೇ ತೆರಳಿದ್ರು ಅನ್ನುವಂಥ ಮಾಹಿತಿ ಇದೆ. ಹಾಗಾಗಿ ಮಕ್ಕಳು ಇಬ್ಬರು ಇರುವಂಥದ್ದು, ಹಾಗಾಗಿ ಅವರ ಜೊತೆ ಈಗ ಈಗಾಗಲೇ ಚರ್ಚೆಯನ್ನು ನಡೆಸಲಾಗ್ತಾ ಇದೆ. ಕನ್ನಡ ಚಿತ್ರರಂಗ ಕೂಡ ಅವರನ್ನು ಅವರ ಕುಟುಂಬಸ್ಥರ ಜೊತೆಗೆ ಈಗ ಚರ್ಚೆಗಳನ್ನು ಮಾಡ್ತಾ ಇದ್ದಾರೆ. ಮಾಹಿತಿಗಳ ಪ್ರಕಾರ ಕೊಡಿಗೆಹಳ್ಳಿಯ ಫಾರ್ಮ್ ಹೌಸ್ನಲ್ಲಿ ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸುಮಾರಿಗೆ ನಡೆಯುವ ಅಂತಿಮ ಸಂಸ್ಕಾರ ನಡೆಯುವಂತಹ ಸಾಧ್ಯತೆಗಳಿದೆ. ಆದರೆ ಅದು ಯಾವುದು ಕೂಡ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಇವತ್ತು ಬೆಳಗ್ಗೆ ಅಷ್ಟೇ ವಿಧಿವಶವಾಗಿರುವಂಥ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ, ಅದರಲ್ಲೂ ಕೂಡ ಕನ್ನಡ ಚಿತ್ರರಂಗ, ಬೇರೆ ಬೇರೆ ಭಾಷೆ ಚಿತ್ರರಂಗದ ಸಹ ಅವರ ಜೊತೆಯಲ್ಲಿ ಕೆಲಸ ಮಾಡಿದಂಥವ್ರು, ಹಾಗೇನೆ ಅವರ ಗರಡಿಯಲ್ಲೇ ಬೆಳೆದಂತಹ ಕಲಾವಿದೆಯರು, ಕಲಾವಿದರು ಕೂಡ ಅವರನ್ನು ಅವರ ಪಾರ್ಥಿವ ಶರೀರದ ಅಂತಿಮ ನಮನ ಸಲ್ಲಿಕೆ ಮಾಡಲಿಕ್ಕೆ ಬರಲಿಕ್ಕೆ ಸಾಧ್ಯ ಬರಲಿಕ್ಕೆ ಬರಲಿ ಬರುವ ಸಾಧ್ಯತೆಗಳಿರುವಂಥ ಹಿನ್ನೆಲೆಯಲ್ಲಿ ಅದಕ್ಕೆ ಬೇಕಾದ ಸಿದ್ಧತೆಗಳು ಕೂಡ ಸಾಕಷ್ಟು ಆಗಿದೆ. ಇನ್ನು ನಾನು ಅಭಿಮಾನಿಗಳನ್ನು ನೋಡ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಅಭಿಮಾನಿಗಳು ಕೂಡ ಬರ್ತಿದ್ದಾರೆ. ಹಾಗೇನೆ ಇನ್ನು ನಾನು ಅವ್ರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸ ಸೌಖ್ಯ, ಮುಖ್ಯವಾಗಿ ಸರ್, ತಾವು ತಮ್ಮ ತಾವು ಈಗ ಬಿ ಸರೋಜಾದೇವಿಯವರ ಪಾರ್ಥಿವ ಶರೀರದ ಅಂತಿಮ ನಮನ ಸಲ್ಲಿಕೆ ಮಾಡಲಿಕ್ಕೆ ಬಂದಿದ್ದೀರಾ, ಹೇಗೆ?
ಅವರು ನಮ್ಮ ಕನ್ನಡದ ಚತುರ್ಭಾಷಾ ತಾರೆ ಅಂತ ಹೆಸರು ತಗೊಂಡವರಲ್ಲಿ ಅವರೇ ಫಸ್ಟು. ಅವರು ಸುಮಾರು ಒಂದು ಇನ್ನೂರು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ನಮ್ಮ ವರನಟ ರಾಜ್ಕುಮಾರ್ ಚಿತ್ರಗಳಲ್ಲೂ ಅಭಿನಯಿಸಿದ್ದಾರೆ. ಅವರು ಅಭಿನಯಿಸಿದಂಥ ಎಲ್ಲ ಚಿತ್ರಗಳನ್ನು ನಾವು ನೋಡಿ ಬೆಳೆದವರು. ಅವರಿಗೆ ಕೊನೆಯ ನಮನ ನೋಡೋಣ ಅಂತ ಬಂದಿದ್ದೇವೆ.
ಎಲ್ಲಿಂದ ಬಂದಿದ್ದೀರಿ, ಹೇಗೆ?
ನಾವು ದೇವಸಂದ್ರ ಬಿ ಎಲ್ ರೋಡಲ್ಲಿರೋದು ಸರ್. ಇವಾಗ ಮುಂಚೆ ಇಲ್ಲೇ ಮಲ್ಲೇಶ್ವರದಲ್ಲೇ ಇದ್ವಿ. ಇವಾಗ ಹೋಗಿ ನಾವೊಂದು ಮೂವತ್ತು ವರ್ಷ ಆಯ್ತು ಅಲ್ಲಿ ಬಿ ಎಲ್ ರೋಡಿಗೆ ಹೋಗಿ. ಬೆಳಿಗ್ಗೆ
ಅವ್ರ ಅವ್ರ ಜೊತೆ ಒಡನಾಟಗಳು ಹೇಗೆ ನಿಮ್ಗೆ, ಅಥವಾ ನೀವು ಅವ್ರ ಆತ್ಮೀಯ ನೋಡಿದ್ರ ಅಥವಾ ಭೇಟಿ ಮಾಡಿದ್ರೆ ಹಿಂದೆ?
ಅವ್ರನ್ನ ರಿಯಲ್ಲಾಗಿ ನೋಡಿದ್ದೀವಿ, ದೇವಸ್ಥಾನದಲ್ಲಿ ನೋಡಿದ್ದೀವಿ, ಮಾರಿಯಮ್ಮ ಮಾರಮ್ಮ ದೇವಸ್ಥಾನದಲ್ಲಿ ನೋಡಿದ್ದೀವಿ ಅವರಿಗೆ. ಅಲ್ಲಿಗೆ ಬರೋರು ಆವಾಗ ಅವಾಗ ಬಂದು ಅಲ್ಲಿ ದರ್ಶನಕ್ಕೆ ಬರೋರು, ಆವಾಗ ನೋಡಿದ್ದೀವಿ ಅವ್ರನ್ನ.
ಓಕೆ, ಇದು ಇನ್ನೂ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ, ಇನ್ನು ಸಿದ್ಧತೆಗಳು ಕೂಡ ಆಗ್ತಾ ಇದೆ. ನಾವು ಈಗ ಈ ಈ ಈ ವಿಜುವಲನ್ನು ನಾವು ನೋಡೋದಾದರೆ ಗಣ್ಯರುಗಳು ಬರ್ತಾರೆ, ಹಾಗೇನೆ ಸ್ಯಾಂಡಲ್ವುಡ್ನ ಹಿರಿಯ ಕಲಾವಿದರು, ನಟ ನಟಿಯರು ಕೂಡ ಬರುವಂಥ ಸಾಧ್ಯತೆಗಳಿರುವಂಥದ್ದು. ಹಾಗಾಗಿ ಅದಕ್ಕೆ ಬೇಕಾದಂತಹ ಸಿದ್ಧತೆಗಳು ಕೂಡ ಈಗ ಆಗ್ತಾ ಇದೆ. ಇದಕ್ಕೆ ಅಲ್ಲದೆ ಪೊಲೀಸ್ ಸಿಬ್ಬಂದಿಗಳು ಕೂಡ ಈ ಒಂದು ಏನು ಸರೋಜಾದೇವಿಯವರ ನಿವಾಸದ ರೋಡ್ ಏನಿದೆ ಸಂಪೂರ್ಣವಾಗಿ ಪೊಲೀಸರ ಕಣ್ಗಾವಲಿಂದ ಇರುವಂಥದ್ದು. ಸಾಕಷ್ಟು ಭದ್ರತೆಗಳನ್ನು ಕೂಡ ಕೈಗೊಳ್ಳಲಾಗ್ತಾ ಇದೆ. ಈ ಕಡೆ ಸುತ್ತಮುತ್ತ ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಲಿ ಅಥವಾ ಟ್ರಾಫಿಕ್ ಜಾಮ್ ಆಗುವಂಥ ಪ್ರಕ್ರಿಯೆಗಳು ಆಗದಿರಲಿ ಅನ್ನುವಂಥ ದೃಷ್ಟಿಯಲ್ಲಿ ತನಗೆ ಬೇಕಾದಂತಹ ಒಂದು ಭದ್ರತೆಗಳನ್ನು ಕೂಡ ಕೈಗೊಂಡಿರುವಂಥದ್ದು. ಒಟ್ಟಾರೆ ಅಂತಂದರೆ ಇನ್ನು ಕೆಲವೇ ಹೊತ್ತಿನಲ್ಲಿ ಅವರ ಅಂತಿಮ ಸಂಸ್ಕಾರ ಎಲ್ಲಿ ನಡೆಯಲಿದೆ, ಅಲ್ಲದೆ ಇದ್ರ ಹೊರತಾಗಿ ಸಾರ್ವಜನಿಕರಿಗೆ ಅವರ ಅಂತಿಮ ಅಥವಾ ಸಾರ್ವಜನಿಕರಿಗೆ ನಮನ ಸಲ್ಲಿಸಲಿಕ್ಕೆ ಪರ್ಯಾಯ ವ್ಯವಸ್ಥೆಗಳಾಗತ್ತೆ ಅನ್ನೋದು ಇನ್ನು ಇನ್ನು ಮೇಲೆ ಗೊತ್ತಾಗಲಿದೆ. ಸೌಖ್ಯ.
ಓಕೆ, thank you Ganesh ಮಾಹಿತಿಗೆ. ಸರೋಜಮ್ಮ ದರ್ಶನಕ್ಕಾಗಿ ಅಂತಿಮ ದರ್ಶನ ಪಡ್ಕೊಳ್ಳೋದಕ್ಕೆ ಅಂತ ಬೇರೆ ಬೇರೆ ಕಡೆಯಿಂದ ಅನೇಕ ಕಲಾವಿದರು, ರಾಜಕೀಯ ಗಣ್ಯರು ಬರ್ತಾ ಇದ್ದಾರೆ. ಅವರ ಅಂತಿಮ ದರ್ಶನ ಪಡ್ಕೊಂಡು ನಮನ ಸಲ್ಲಿಸಬೇಕು ಅಂತ.